ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾರೆ. ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವರು ಹುಟ್ಟಾದ ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದು ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡ್ತೀವಿ. ಇದ್ರ ಅರ್ಥ ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೋಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಇಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ. ತಿನ್ನಾಕ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೀವಿ. ಪ್ರಸಂಗ ಬಿದ್ರ ಮಗ್ಲಾಗ್ ಮನ್ಕೊಳಕ್ ಹೆಣ್ಣು ಕೊಡ್ತೀವಿ. ಹೆಂಗಾರ ಮಾಡಿ ಹೊಟ್ ಕಿತ್ಕೋತೀವಿ. ಆಮೇಲೆ ಒಂದಲ್ಲ ಎರಡಲ್ಲ ಐದ್ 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 ಲಕ್ಷ ಗುಮ್ತೀವಿ, ಗುಮ್ಮಿಸ್ಕೊಳಕವೆ. ಇದೊಂದ್ ರೀತಿ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ವ್ಯವಧಾನ ಅವನಿಗೆ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮ್ದ ನಮಗ್ ತೊಳ್ಕೊಳಕ್ ಸೌಡಿಲ್ಲ, ಏನ್ ಊರ್ದಲ್ಲಿ ತೊಳಿನ್ರಪ್ಪ ಅನ್ನೋರು. ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ನೀವು ಯಾವತ್ತಿದ್ರು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು. ಇದೊಂದ್ ರೀತಿ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ ನೂರಿದ್ದದ್ದು ಇನ್ನೂರು ಆಗಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತಿರೋ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಇನ್ನಾಮ ಆಸೆ ಪಡೋ ತಪ್ಪ. ಚುನಾವಣೆಯಲ್ಲಿ ಎದ್ದೇ ಮುಸುಡಿ ನಂಬ್ಕೊಂಡು ಓಟ್ಗೆ ಐನೂರು ಸಾವಿರ ಹಂಚಿದೀವಲ್ಲ, ಹೆಂಗ್ ತೆಗಿಬೇಕ್ರಿಪ್ಪ, ಹೆಂಗ್ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ್ಮೇಲೆ ಭೂಮಿ ಮೇಲೆ ತಕ್ಕೋಬೇಕು. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನಿಮ್ಮ ತಲೆ ಮೇಲೆ ತಕ್ಕೋಬೇಕು. ಅಲ್ಲಿ ಒಡ್ದಾದ್ರೂ ತೆಗಿತೀವಿ, ಅಲ್ಲಿ ಕಡ್ದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕು ಮುಚ್ಕೋಬೇಕು ಅಷ್ಟೇ. ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟವ್ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದ್ ಬಿದ್ದಿರೋ ಬೋಕ್ ಯಾರ? ನಮ್ಮ ಅಪ್ಪ ಮುಚ್ತಾನ.
ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ ಮೇಲೆ ನೀವು ಮುಚ್ಚಬ. ನಾ ಮಾತಾಡುದು ಸ್ವಲ್ಪ ಬಿರುಸನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೆನ ಇರ್ತೈತಿ. ಈ ರಾಕ ಬೇಕೆ. ದುಡ್ಡಿನಾಗ ದೊಡ್ಡಮ್ಮ ಈ ಶ್ರೀಕಾಂತ್ ಗೌಡ, ಸೊಕ್ಕಿನಾಗ ದೊಡ್ಡಮ್ಮ ಈ ಶ್ರೀಕಾಂತ್ ಗೌಡ, ದೌಲತ್ತಿನಾಗ ದೊಡ್ಡಮ್ಮ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡ ನಿಧಿಗೆನ ಬೊಟ್ಟಿಟ್ಟು ಮಾತಾಡ್ತೀಯ ಧರ್ಮ್ಯ. ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಒಡ್ಡಿ ನಿಲ್ಲೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗ ನೀನು. ನನ್ನನ್ನ ಎದುರು ಹಾಕೊಳ್ಳೋ ಮುಂಚೆ ವಿಚಾರ ಮಾಡ್ಬೇಕಿತ್ತು. ಇವನು ಶಕುನಿಯ ಕುಲದವನು. ಕೈಯಿಂದ ಆಗ್ಲಿಲ್ಲ ಅಂದ್ರೆ ತಲೆಯಿಂದಾದ್ರೂ ಮಾಡೇ ತೋರಿಸ್ತಾನ. ಅದು ಈ ಶ್ರೀಕಾಂತ್ ಗೌಡ. ಇವನು ಹೂ ಅಂದ್ರೆ ಪ್ರೇಮಿ, ಹ್ಞೂ ಅಂದ್ರೆ ಒಮ್ಮೆ ಸುನಾಮಿ ಅಬ್ಬರಿಸಿ ಬಬ್ಬಿರಿದ್ರೆ ಎದುರಾಳಿ ಯಾರೇ ಇರ್ಲಿ ಎಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಶ್ರೀಕಾಂತ್ ಗೌಡ. ನಾನ ಬೇರೆ, ನನ್ನ ಸ್ಟೈಲ ಬೇರೆ. ನಮ್ ಗೌರ್ಯಾವ ಬೇಲೆ ಹಾಳಾಗಿ ಹೋಗ್ತಾನಂತೇನ್ರಿ, ಸಾಕಾಗೈತಿ ಅವನ ಕಾಲಾಗ. ಮನಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ. ತಿಂಗಳಿಗೆ ಮಾತ್ರ ಕರೆಕ್ಟ್ ಪಗಾರ ಕಟ್ ಮಾಡ್ಕೋತಾನ. ಬರ್ಲಿ ಮಗ, ಇವತ್ತು ಹಿಂಬ್ರಿಕೆ ತಾರಿನ ಕಂಬ ಏರಿಸ್ತೀನಿ.
ಬಾಲೆ ಒಬ್ಬನ ಸಿಗನ ಒದ್ ಕಳಿಸ್ತಿ ಆ ಮಗನ. ಏ ಬಾಲೆ ಬಾ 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 ಬಾಲೆ.
ಏನಾತಲೇ?
ಧರ್ಮೆ ಅಲ್ರಿ ಧರ್ಮೆ, ಹೊಟ್ಟೆಲಿ ಎಲ್ಲೂ ಮುರಂಗ್ ಓದಿತಾನೆಪ್ಪ.
ಹಾ, ಎದರ ಸಲುವಾಗಿ?
ಅದೇ ರೀ ನಮ್ಮ ಆಳ್ ಮಕ್ಳು ಅವನು ಕಬ್ಬಣ ದನಗಳು ಹೋಗಿ ಕಬ್ಬೆಲ್ಲ ಬಾದ ಮಾಡ್ಯಾವಂತ್ರಿ.
ಅದೇನ್ ದೊಡ್ಡ ವಿಷಯ ಬಿಡ. ಗೌಡ್ರ ಟೂರ್ ಹೊಕ್ಕ ಮೇಯ್ತಾರ, ಗೌಡ್ರ ದನಾಟ ಮಂದಿ ಹೊಲ ಹೊಕ್ಕ ಮೇಯ್ತಾವ. ಅಷ್ಟಲ್ಲ, ನೀ ಏನಾತೀಗ?
ಅದಕ್ಕೆ ಬಾಳ್ ಬಾಳ್ ಮಾತಾಡಕತ್ತಾನ್ರಿ.
ಏನಂದ?
ನಿನ್ನ ತಿಂಡಿರಿ ಏನು ಏನ್ಲಿ ನಿನ್ ತಿಂಡಿ ಆಟ ಹಚ್ಚಿ ಏನ್ಲಿ? ಒಂದು ಹೊಡೆದ್ರ ಮೂರು ಸಲ ಸಾಯ್ತಿ ಮಗನ, ವಿಚಾರ ಮಾಡಿ ಮಾತಾಡ. ಆ ಸುಮ್ಮ ಹೋಗು, ತಲೆ ತಿನ್ಬೇಡ. ಹಿಂಗ ಆತಾನೆಪ್ಪ ನಂಗ.
ಏ, ನಿನ್ನ ಬುದ್ಧಿ ಗೊತ್ತಿಲ್ಲ ನನಗೆ. ಮಂದಿ ಹೆಸರು ಹೇಳ ಗುಮ್ಮಾಕ್ ಹೋಗ್ಬೇಡ. ಗೌಡ್ರ ನನಗಟ್ ಗುಮ್ಮತ್ ತಿಂಡಿ ಆಗೈತ್ರ ಅಂತೇಳಿ ಮುಂದೆ ಕೂತು ಗುಮ್ಮಿಸ್ಕೋತ. ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ. ಅಷ್ಟು ದಿಮಾಕೇನಲ್ಲಿ ಮಗ್ಗ. ದಿವಸ ರೇಷನ್ ಅಂಗಡಿ ಮುಂದೆ ನಂಬರ್ ಚೆಕ್ಕಿ ತಿನ್ನೋ ಅವಂಗ ಅಷ್ಟು ದಿಮಾಕ್ ಇರ್ಬೇಕಾದ್ರೆ ದಿವಸ ಸೋನಾ ಮೊಸರಿ ಮೊಮ್ಮ ತಿನ್ನೋರು ನಾವು, ನಮ್ಗೆ ಅಷ್ಟು ದಿಮಾಕ್ ಇರಬಾರ್ದಲೆ. ಅದಕ್ಕೇನು ಹೇಳಿ ಬಂದಿ?
ನೋಡಪ್ಪ, ಮೊದಲ ನಾ ಒಂಟಿಯಲ್ಲೂ ಮನುಷ್ಯ ಅದೀನಿ. ಈಗ ಮೊದಲು ಹೆಂಗಾರು ಎರಡು ಒದ್ದಿ ಇನ್ನೊಂದು ಒದ್ದಿ ಅಂದ್ರೆ ನಾನು ಸ ಜಾಗ ಮ್ಯಾಗ ಸಾಯ್ತೀನಿ. ಈಗ ಏನಿದ್ರು ನನ್ನ ತಿಂಡಿ ಮುಗ್ದೈತಿ, ಇನ್ನೇನೇ ಇದ್ರು ಗೌಡ್ರ ತಿಂಡಿ ಇಲ್ಲೇ ಬಾ ಅಂತ ಹೇಳಿನ್ರಿ. ಈಗ ಬರ್ತಾನ್ರಿ
ಏ, ಹಾದಿಲೇ ಹೋಗೋದೇವತ್ತಂದ್ ಮನ್ಯಾಗ ಹೋಗ್ಸಾಮನ್ಲೆ. ಹಾದ ನಿಮಿಷ ಹಾದಾಗ ಮುಗಿಸ್ ಬರ್ಬೇಕಪ್ಪ.
ಗ್ಯಾಂಗನ್ನ ನಾವ್ ಅಬನ ಗುಮ್ಮಿಸ್ಕೊಳ್ಳೇನು? ಈಗ ಬರ್ತಾನ, ನಿನ್ನ ಹಿಡಿದು ಗುಮ್ಮತಾನ, ಗುಮ್ಮಿಸ್ಕೋ.
ಆಯ್ತು, ಬಂದ್ ಕೇಳಲಿ. ಅವಂಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ. ನೀ ಮೂರು ಮುಚ್ಕೊಂಡ.
ನಮಸ್ಕಾರ ರೀ ಗೌಡ್ರಿಗೆ.
ನಮಸ್ಕಾರ. ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಮತ್ತೇನು ಈ ಬಡವನ ಮನೆಯವರೆಗೆ ಬಂತಲ್ಲ ಪ್ರಯಾಣ. ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ. ನನ್ನ ಮನೆ ಮುಂಬಾಗಿಲು ತುಳಿಬೇಕಾದ್ರೆ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಆದೀತೇನಂತ ಕೇಳಿದೆ. ಮತ್ತೆ ಬಂದ ಕಾರಣ
ಕಾರಣ ಐತ್ರಿ ಅಪ್ಪ.
ಏನು?
ಕಾರಣ ಇಲ್ಲಾರ್ದ ಯಾರ ಮನಿ ಹೊರಸಲ್ ತುಳಿಯಂಗಿಲ್ರಿ ಈ ಧರ್ಮನ. ಈ ಮಾತ ನಿಮಗೂ ಗೊತ್ತೈತ್ರಿ. ಏನಿಲ್ರಿ ದನ್ಯಾರ, ನಿನ್ನೆ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಹೋಗಿಸಿ ನಿತ್ತ ಕಬ್ಬೆಲ್ಲ ಕೆಡಿಯು ಭಾಳ ನುಕ್ಸಾನ್ ಮಾಡಿ.
ಏ ಗೌರಿಯ, ಅಲ್ಲಲ್ಲಿ ಆಳುಗಳಿಗೆ ಹೇಳಕ್ ಬರಂಗಿಲ್ಲ ಪಾಪ.
ಹೋರಿ
ಬೆಳೆದ ನಿಂತು ಬೆಳೆ ಒಳಗ ದನ ಹೋಗ್ಸಿ ಧರ್ಮನ್ ಕಬ್ಬೆಲ್ಲ ಬಾದ ಮಾಡ್ಯಾರಂತ.
ಬಿಡ್ರಿ, ತಪ್ಪೆಲ್ಲ ನಿಮ್ದೇ ಐತ್ರಿ. ಮತ್ತೇನ್ರಿ, ಇಲೆಕ್ಷನ್ದಾಗ ಹಂಚ ತಂದು ದಾರು ತಂದು ಕೊಟ್ಟಾರ, ಹೋಗಿ ಹೊಲ್ದಾಗ ಸಡ್ನಾಗ ಇಟ್ರಿ. ಅವ ಆಳ್ಗಳು ಬಿಟ್ಟವನ ಹಣ್ಣಗೆ ತೋಡಕ್ಕ ಫುಲ್ ಟೈಟ್ ಆಗಿ.
ಧರ್ಮಣ್ಣ, ಏನೋ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ, ಇನ್ನು ಮುಂದೆ ನಿನ್ನ ಹೊಲದಾಗ ಹೋಗಿಸ್ಬೇಡ ಅಂತ ಹೇಳ್ತೀನಿ.
ಅಂದ್ರೆ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬ್ಯಾಡ್ರಿ, ಮತ್ತೊಬ್ರು ಹೊಲ ಎಲ್ಲ ಹಾಳು ಮಾಡತ್ತನ್ರಿ.
ಅಂದ್ರೆ ಏನೋ ಧರ್ಮಣ್ಣ ನಿನ್ನ ಮಾತು? ಆ ಈ ಊರ ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಬೇಕನ್ನೋ ಲೆಕ್ಕ. ಹಂಗಿದ್ರೆ ಹೇಳಿಬಿಡು, ಮತ್ತೆ ಅದು ಒಂದು ಹಾಗೆ ಹೋಗ್ಲಿ. ಯಾಕಂದ್ರೆ ಕಾನೂನು ಅನ್ನೋದು ನಿಮ್ಮಂತವ್ರ ತರಪಿನ ಐತಲ್ಲ.
ಛೇ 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 ಛೇ. ನೋಡ್ರಿ ದನ್ಯಾರ, ಕಾನೂನು ಕಚೇರಿ ಅಂತೇಳಿ ಹೋದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡಕ್ ಆಗುದಿಲ್ರಿ.
ಆ
ನಿಮ್ಮ ಮನಿತನ ಎಂಥದ್ದು?
ಎಂತದ್ದು
ದೊಡ್ಡ ಮನಿತನ, ಸುತ್ತ ನಲವತ್ತು ಹಳ್ಳಿಗೆ ಬೇಕಾದಂತ ಮನಿತನ. ನಿಮ್ಮ ತಾತನವರಾಗ್ಲಿ ನಿಮ್ಮ ತಂದೆಯವರಾಗ್ಲಿ ಬಹಳ ಒಳ್ಳೆ ಗುಣದವ್ರಿ. ನಮ್ಮಂತ ಬಡವರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು, ತಮ್ಮ ಹೊಟ್ಟಿಲೆ ಹುಟ್ಟಿದ ಮಕ್ಕಳತ್ತ ತಿಳ್ಕೊಂಡು ನಮಗೆ ಬೇಡಿದ್ದನ್ನು ಸಹಾಯ ಮಾಡ್ತಿದ್ರು. ಇವತ್ತು ಆದ ಗುಣನ ನಿಮ್ಮಂತೆಲ್ಲ ಐತಿ ತಿಳ್ಕೊಂಡು ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡತ್ತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳಿ.
ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹುಚ್ಚುಳಿ ಊರು ಮಂದಿನೆಲ್ಲ ತಮ್ಮ ಹೊಟ್ಯಾಗ ಹುಟ್ಟಿದ ಮಕ್ಕಳಂತೇಳಿ ಅವ್ರು ತಿಳ್ಕೊತಿದ್ರು. ಆದ್ರೆ ನಾವ್ ಹಂಗಲ್ಲ, ನಮಗ್ ಹುಟ್ಟಿದ್ವ ನಮ್ಮ ಅನ್ನೋದು ಏನು ಊರ್ ಮಂದಿನೆಲ್ಲ ತಿಳ್ಕೊಳಕತ್ತೆ. ಒಂದ್ ವೇಳೆ ತಿಳ್ಕೊಂಡ್ರೆ ನಾಳೆ ಆಸ್ತಿ ಒಳಗ್ ಪಾಲ್ ಕಿಡ್ರಿ ಯಾರು ಕೊಡೋರ್ರಿ? ಆ ಸೀನ್ ಎಲ್ಲ ಇಲ್ಲ ಧರ್ಮ,
ಬ್ಯಾಡ್ರಿಯಪ್ಪ, ನಿಮ್ಮ ಆಸ್ತಿ ಒಳಗೆ ನಾವ್ಯಾಕ್ರಿಯಪ್ಪ ಪಾಲ ಕೇಳೋಣ?
ಬೇಡ ಬಿಡು.
ಬ್ಯಾಡ್ರಿಯಪ್ಪ, ನನ್ನ ಬೆಳೆ ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನ್ರಿ. ಬೇಕಾದ್ರ ನಿಮ್ಮ ಕಾಲಿಗೆ ಬೀಳ್ತೇನೆ.
ಧರ್ಮಣ್ಣ, ತೊಗಲು ತೊಗಲು ಬಿಡಿಸ್ಯಾಡ್ರಿ ಏನ್ ರೊಕ್ಕ ಬರ್ತಾವನ? ಹಂಗಾದ್ರೆ ಬೆಳತಾನ ಹಿಡ್ಕೊಂಡು ಕೊಂಡಿರ್ತೀನಿ ನಿನ್ ಕಾಲು. ನೋಡ್ ಧರ್ಮಣ್ಣ, ನೀನು ಕಾಲು ಬಿದ್ದು ಕಾಲಂಗ್ರ ಹೊಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಭಾಳ ಚಲೋನ ಗೊತ್ತು. ಆಯ್ತು, ಯಾವಾಗ ಇಷ್ಟೊಂದು ಹಂಗಲ್ಲ ಹಚ್ಚಿ ಕೇಳಾಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ್ ಸೊಕ್ಕತನ ಆಗ ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ. ಆದ್ರೆ ಹಂಗ ಕೊಟ್ಟ ಅಭ್ಯಾಸ ಇಲ್ಲ. ಏನಾದ್ರೂ ಮುಯಿ ಇಟ್ಕೊಂಡ್ ಕೊಡೋ ಜಾತಿಗೆ ಸೇರಿದವರು
ಅಲ್ರಿ ಅಪ್ಪ, ನಿಮ್ಮಂಥ ದೊಡ್ಡವ್ರ ಜೋಡಿ ಮುಯಿ ಕೊಡುವಂಥದ್ದು ಈ ಬಡವನಂತೇಳಿ ಏನೈತ್ರಿ ಅಪ್ಪ?
ಐತೋ ಧರ್ಮನ ಐತಿ. ಜಗತ್ನ್ಯಾಗ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದು ದಿವಸ ಒಬ್ಬನತೆ ಕೈ ಒಡ್ಡಾಕಬೇಕೆ. ಐತಿ, ನನಗೆ ಬೇಕಾಗಿರೋ ವಸ್ತು ನನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋದು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಅದಲ ಬದಲಿ ಮಾಡ್ಕೊಂಡ್ರೆ ಅನುಕೂಲ.
ಅಲ್ರಿ ದನ್ಯಾರ, ನಂದು ಬೆಳೆ ಲುಕ್ಸಾನ್ ಆಗೈತಿ ಅಂದ್ರ ನೀವು ಅದಲಾ ಬದಲಿ ಮುಯ್ಯಾಗಿ ಹೇಳಾಕತ್ತೀರಿ. ನಂದಲ್ಲಕ್ಕೆ ಏನೈತ್ರಿ ಅಪ್ಪ? ಅದೊಂದು ಮೂರು ಎಕರೆ ಹೊಲ ಐತ್ರಿ, ಊರಾಗ ಒಂದು ಮುರುಕ ಪತ್ರಾಸ್ ಮನಿ, ಇನ್ನು ತಮ್ಮಂತೂ ಬೆಂಗಳೂರಾಗ ಸಾಲಿ ಕಲಿಯಾಕದಾನ್ರಿ. ಅವನು ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಬೇಕಾದ್ರೆ ನಾನೇ ದುಡಿದು ಕಳಿಸ್ಬೇಕು. ಇಂಥದ್ರಾಗ ನಂದಲ್ಲಕ್ಕೆ ಏನೈತ್ರಿ? ನೋಡ್ರಿ ದನ್ಯಾರ, ನೀವು ಹಿಂಗೆ ಅಡ್ಡುಗಾಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ರೆ ನನಗೊಂದು ಸ್ವಲ್ಪ ತಿಳಿವಲ್ಲ. ಸ್ವಲ್ಪ ತಿಳಿಸಿ ಹೇಳ್ರಲ್ಲ, ತಿಳ್ಕೊಳ್ಳೋ ಶಕ್ತಿ ಐತ್ರಿ.
ಹೇಳ್ರಿ ಹೇಳ್ರಿ, ಮೊದಲೇ ಹೆಬ್ಬಟ್ಟು ಮನುಷ್ಯ ಅದು, ಅದಕ್ಕೇನು ಗೊತ್ತಾಗ್ತದ?
ಹೇಳ ಹೇಳ ಗೌರೀಶ,
ಸ್ವಲ್ಪ ನೀವೇ ಸೊನ್ನಿ ಮಾಡಿ. ಹೇ
ಏನಿಲ್ಲ ಧರ್ಮಣ್ಣ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ, ನೀನ್ ತಮ್ಮನ ಶಿಕ್ಷಣ ಕೊಡ್ಸು, ನೀನು ಬಿಂದಾಸಾಗಿರು.
ಭಾಳ ಚಲೋ ಆತ್ರಿ.
ಆದ್ರೆ ಅದಕ್ಕೆ ಪ್ರತಿಯಾಗಿ
ಅದಕ್ಕೆ ಪ್ರತಿಯಾಗಿರಿ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿನ ಕಳಿಸ್ಕೊಡು.
ಏ ಹಲಕಡ್ ಸೋಳೆ ಮಗನ, ನೀ ಮಾತಾಡೋ ಮಾತು ಕೇಳಿದ್ರ ನನ್ನ ತಾಯಿನ ನಾನೇ ಬೇದಂಗ. ಏ ಲುಚ್ಚ ನನ್ನ ಮಗನ, ಲೋಪರ್ ನನ್ನ ಮಗನ, ಕತ್ತೆ ಅಂತ ನನ್ನ ಮಗನ, ಕಚ್ಚರ್ಕ ನನ್ನ ಮಗನ, ಬಡ್ರು ಮನಿ ಹೆಣ್ಣು ಮಕ್ಕಳಂದ್ರ ಏನಂತ ತಿಳ್ಕೊಂಡಿಲ್ಲ?
ಭೋಗದ ವಸ್ತು.
ಆ ಮುಚ್ಚೋ ಬಾಯಿ, ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಏ ಗೌಡ, ನೀನು ನಿಂತಿರುವ ನೆಲವೊಂದು ಹೆಣ್ಣು, ಕುಡಿಯುತ್ತಿರುವ ಜಲವೊಂದು ಹೆಣ್ಣು. ಅಷ್ಟೇ ಅಲ್ಲಲೇ ಮಗನ, ನಿನ್ನ ಜನ್ಮ ಕೊಟ್ಟ ನಿನ್ನ ತಾಯಿನೂ ಒಂದು ಹೆಣ್ಣನ್ನೋದು ಮರಿಬೇಡ. ಅಲ್ಲಲೇ ಗೌಡ, ಸಾವುಕಾರ ಸಾವುಕಾರ ಅಂತ ಜಿಗಿದಾಡ್ತೀಯಲ್ಲ ಮಗನ, ನೀನ್ ಯಾವ ಸೀಮಿ ಸಾವುಕಾರ್ಲಿ? ನಾಳೆ ಸತ್ತ ಮೇಲ ನಿನ್ನ ಟ್ರೆಜರ್ಯಾಗ ಲಾಕರ್ದಾಗ ಮಣ್ಣು ಕೊಡುದಿಲ್ಲ. ನಿನ್ನು ನನ್ನಂಗ ಮೂರುವರಿ ಮಳ ತೆಗ್ಗ ತೆಗೆದು ಹೋಗಿತ್ತಾರ. ಈ ಮಾತು ನೆನಪಿನಾಗ ಇಟ್ಕೋ. ಅಲ್ಲಲೇ ಗೌಡ, ಇಷ್ಟಕ್ಕೂ ನಿನ್ನ ಮನ್ಯಾಗ ಒಬ್ಬಾಕಿ ವಯಸ್ಸಿಗೆ ಬಂದ ತಂಗಿದಾಳ. ಅದ ತಂಗಿನ ಯಾರಾದ್ರೂ ನಮ್ಮ ಮತ್ತ ಬಡವರು ಬಂದು, ಏ ಗೌಡ, ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತಲ್ಲಿ ಕಳಸಂದ್ರ ಆವಾಗ ನಿನಗೆ ಹೆಂಗಾಕತ್ತೆ?
ಬೂಟ್ ತಗೋತೀವಿ ಬೂಟ್.
ಆ ನೀವು ಶ್ರೀಮಂತರು ಬೂಟು ತಗೋತೀರಿ, ನಾವು ರೈತರು ಮೆಟ್ಟ ಹರಿತಾವ.
ನಾ ತಿಳ್ಕೊಂಡಿದ್ದೆ ಈ ಮನೆ ಒಂದು ದೇವಸ್ಥಾನ, ಈ ಮನೆ ಒಳಗೆ ನೀನು ದೇವರು ಅಂತ ತಿಳ್ಕೊಂಡಿದ್ದೆ. ಅಲ್ಲಲೇ ಮಗನ, ಈ ಮನೆ ದೇವಸ್ಥಾನ ಅಲ್ಲ, ಈ ಮನೆಯಾಗ ನೀನು ದೇವರು ಅಲ್ಲ, ಈ ಮನೆ ಒಳಗೆ ನೀನೊಬ್ಬ ದೇವ್ ಇದ್ದಂಗ. ದೇವರಾಗಿದ್ರೆ ಕಾಯಿ ಕರ್ಪೂರ ಅಂತ ಪೂಜಾ ಮಾಡಬಹುದಿತ್ತು. ಆದ್ರ ದೆವ್ವಿಗೆ ಎದರಲ್ಲೇ ಪೂಜೆ ಮಾಡ್ಬೇಕ್ರಿ ಹಿರಿಯರ. ಎಡಗಾಲಾಗಿನ ಚಪ್ಪಲ್ಲೇ ಪೂಜೆ ಮಾಡ್ಬೇಕು. ಏ ಗೌಡ, ಅಲ್ಲೇನು ನೋಡ್ತಿಲಿ? ಇಲ್ಲಿ ನೋಡಿ, ಇಲ್ಲಿ ನನ್ನ ಹೆಂಡತಿ ಬೇಕಾ ಮಗನ? ನನ್ನ ಹೆಂಡತಿ ಬದಲು ಎಡಗಾಲಾಗಿನ ಚಪ್ಪಲಿ ಏಟ ತಗೋ. ಗೌಡ, ಈ ವಿಷಯ ಇಟ್ಟಕ ಬಿಟ್ಟಿ ಸರಿ, ಇದ ವಿಷಯ ಏನಾದ್ರೂ ಮುಂದುವರಿಸಿದ ಕರೆ ಆದ್ರ ನಿನ್ನ ರುಂಡ ಕಡಿದು ನಮ್ಮೂರಗಸಿ ಬಾಗಿಲಿಗೆ ಕಟ್ಲಿಲ್ಲ. ನನ್ನ ಹೆಸರು ಧರ್ಮಾಪುರದ ಧರ್ಮಣ್ಣನೇ ಅಲ್ಲ. ಏ ಗೌಡ, ಈಗ ಒಂದ್ ಎಡಗಾಲಾಗಿ ನೀ ಚಪ್ಪಲ್ ಒಗದಿನಿ, ಆ ಚಪ್ಪಲಿ ನಿನ್ನ ಹತ್ರನ ಇರ್ಲಿ. ಯಾಕ ಈ ಧರ್ಮನ ನೆನಪಾದಾಗೆಲ್ಲ ಮುಟ್ಟು ಮುಟ್ಟು ನೋಡ್ಕೊಳಕ್ ಬೇಕಲ್ಲ, ಅದ್ರಗೋಸ್ಕರ ಆ ಚಪ್ಪಲಿ ನಿನ್ನ ಹತ್ರ ಬಿಟ್ಟು ಹೋಗ್ತೀನಿ. ಇನ್ನೊಂದು ಬಲಗಾಲಾಗಿನ ಚಪ್ಪಲ್ ಐತಿ, ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಕದಾನ. ನನ್ನ ತಮ್ಮನಿಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರ ಮಗನ ನಿನ್ನ ಗಂಟ್ಲ ಕಡ್ದು ರಕ್ತ ಕುಡಿದು ಬಿಡ್ತಾನ. ಹುಷಾರ್. ಇನ್ನೊಂದು ಬಲಗಾಲಾಗಿನ ಚಪ್ಪಲ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನಿ, ಅದು ಚಪ್ಪಲಿಲೆ ಹೊಡೆದು ನಿನಗೆ ಬುದ್ಧಿ ಕಲಿಸ್ತಾನ. ಗೌರ್ಯ, ರಂಡ್ ಮುಸುಕ್ ಹಾಕಬೇಡ. ನಿಮ್ಮಂತ ಲುಚ್ಚಾಗೋರಿರೋದ್ರಿಂದನ ಇಂಥ ಶ್ರೀಮಂತರ ದಬ್ಬಾಳಿಕೆ ಜಗತ್ತಿನಾಗ ಹೆಚ್ಚಾಗತೈತಿ. ಹೊರಗೆ ಬಾರ್ಲೆ ಮಗನ, ನಿನ್ನ ಪಾರಿಸ್ಟರ್ದಾಗ ಹಾಕಿ ಚಡ್ಡಿ ಕಳೆದ ಉಳ್ಳಾಡಿಸಿ ಲಾತನ ಮಾರ್ತು.
ಬೆನ್ನಿಗೆ ಎಸ್ದಿರೋ ಚಪ್ಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋನು. ಇನ್ ನನ್ನ ವೈರಿ ಎಸ್ದಿರೋ ಚಪ್ಲಿನ ಅಷ್ಟು ಸಲೀಸಾಗಿ ಬಿಟ್ಟು ಕೊಡ್ತೀನಿ ಸಾಧ್ಯವೇ ಇಲ್ಲ. ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತೀನಿ. ಆ ಕೇಳ, ಮುಂದೊಂದ್ ದಿವ್ಸ ಜೋಡ್ ಮಾಡಿ ಕೊಡ್ಬೇಕಲ್ಲ, ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ಆ ಗೌಡಗ ಗೌಡಗ ಒಗಿತ್ಯ ಬಾಲೆ. ಅಕಸ್ಮಾತ್ ಮಗನ ಗೌಡ ಒಗದ ನನಗ್ ಒಗದಿದ್ದಿ, ನಿನ್ನ ಕಾಲಾಗ ಕಚ್ಚ ಪಚ ಕಚ್ಚ ಪಚ ತೋರ್ಸ.
ಇದ್ದಾಗ ಮಾತಾಡ್ಲಿಲ್ಲ, ಆದ್ಮೇಲೆ ಜಿಗದಾಡ್ತಾನ. ಏನದ ಹಿಂದ ರಟ್ ಹಿಡ್ದತ್ತ ಚೀರಾಡಕ್ ಹೋಗಿ
ಯಾರು?
ಹೋಗ್ಯಾನ್ ಬಿಡ, ಆದ್ಮೇಲೆ ಜಿಗದಾಡ್ತಿಯಲ್ಲ.
ಮತ್ ಹಾ, ಇದ್ದಾಗ ಹೆಂಗ್ ಮಾತಾಡ್ತೀರಿ ನೀವು?
ಇದ್ದಾಗ ಮಾತಾಡ್ಬೇಕು.
ತೀರಾ ಕೊಲವ್ರೆ ನೀವು ನಮ್ನ. ಯಾರು ಚಪ್ಪಲ್ ಹಾಕೊಂಬಂದಾನ? ಈಗ ಇದ್ದಾಗ ನೀವು ಮಾತಾಡ್ರಿ, ಒಂದು ನಿಮಗೆ ಹಿಟ್ಯಾನ. ಅಕಸ್ಮಾತ್ ನಾ ಬಾಯಿ ಹಾಕಿನಿ ಅಂದ್ರೆ ನನಗೆ ಹಿಡ್ತಿದ್ದ.
ಒಟ್ ಏನ್ ಹಿಟ್ರು ಗೌಡಗ ಹೆಟ್ಲೇನೆ?
ಹ್ಞೂ ಹೌದ್ರಿ, ಮತ್ ಊರ ದೊಡ್ಡವ್ರ ಕಿರಿ ಬೇಕಂದಾಗ ಅಟ್ಟಿಸ್ಕೋಬೇಕು, ಬ್ಯಾಡ ಅಂದಾಗ.
ನಿಮ್ಮಂತವ್ರ ಕಾಲಾಗ ಸಿಕ್ಕ ಹೆಟ್ಟಿಸ್ಕೋಬೇಕು. ಏ ಗೌರ್ಯ, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ದ ಅವನು.
ಹ್ಞೂ ರೀ, ಅವ್ರ ತಮ್ಮೇನ ಬೆಂಗಳೂರ ಸಾಲಿ ಕಲಿತಾನತ್ರಿ. ಅಲ್ಲೇನ್ರಿ ನಾವು ಸರ್ಕಲ್ ಮ್ಯಾಗ ಬಿಡಿಸಿ ಎತ್ಕೋತ ಅಡ್ಯಾಡ್ತೈತಿ ಹುಡುಗ.
ಅದೇನು ಹರಿದ ಗಂಟು ಹಾಕ್ತೀವೋ ಬಿಡ್ತೀವೋ ನನಗೆ ಗೊತ್ತಿಲ್ಲ. ಅವನು ಫೋನ್ ನಂಬರ್ ಫೋಟೋ ಸಹಿತ ತಂದು ನನಗೆ ಒಪ್ಪಿಸ್ಬೇಕು. ಒಪ್ಪಿಸ್ಲಿಲ್ಲ ಭಾಳ ದಿವಸ ಆತ್. ಮನಿ ಜನತಿಗೆ ಯಾವ ಹೆಣ ಜೋತಾಡಿಲ್ಲ. ಫಿಕ್ಸ.
ಗೌಡ್ರ, ಅವನು ಫೋಟೋ ಯಾಕ್ರಿ?
ಹಾ ಹಾ
ಬೇಕಂದ್ರ ಅವ್ರ ಅವನ ಆಧಾರ್ ಕಾರ್ಡ್ ಸಹಿತ ತರ್ತೀನಿ.
ಅವ್ರ ಅವನ ಆಧಾರ್ ಕಾರ್ಡ್ ತಗೊಂಡ್ ನಾ ಏನ್ ಮಾಡ್ಲಿ?
ಅವ ಅಕಸ್ಮಾತ್ ಕರ್ಕೊಂಬರ್ ಮುಂದೆ ಓಡಿ ಹೋಗ್ಬಿಟ್ಟಂದ್ರಿ,
ಯಾಕೆ ಅವನ ಆಧಾರ್ ಕಾರ್ಡ್ದಾಗ ಅಡ್ರೆಸ್ ಇರಂಗಿಲ್ಲ?
ಅವ್ನ್ ಪಟ್ಟನ ಹಾಕೊಳ್ಳೋದು ಆಧಾರ್ ಕಾರ್ಡ್ ಎಲ್ಲಿ ತರ್ತಾನ್ರಿ? ಅವ್ರ ರವ್ವನ್ ಕರ್ಕೊಂಡ್ ಬಂದೇವ್ ಅಂದ್ರೆ ಅವ್ರ ರವ್ವನ್ ಚೀಲದಾಗ ಆಧಾರ್ ಕಾರ್ಡ್ ಇರ್ತೈತಿ, ನಾ ಅಡ್ರೆಸ್ ನೋಡ್ಬೋದು, ಮನ್ಯಾಗ ಇರ್ತಾನ, ಡಕ್ಕೊಂಡಿರ್ತಾನ, ಬ್ಯಾರದಾಗ ಇರ್ತಾನ, ಕರ್ಕೊಂಡ್ ಬರುದು. ಟಯಲ್ ಕಟ್ಟಿ ಎಳ್ಕೊಂಡ್ ಬರ್ತೀನಿ, ನೀವು ವಿಚಾರ ಮಾಡಬೇಡ್ರಿ. ಕಿಡ್ನಿ ಬೇಕ್ರಿ, ಕಿಡ್ನಿ.
ಅವನೇನ್ ಬೆಕ್ಕಿನ ಮರಿ ಮಾಡಿದೇನಿ?
ಅಲೇ ಆ ರೀ
ತಗೋ ಒಳಗಿಡೋಗ,
ಇದನ್ನೋ ಫ್ರಿಜ್ನಾಗ ಇಡ್ಲೇನಪ್ಪ.
ಎಲ್ಲಿ ಜಗಲಿ ಮೇಲೆ ಇಡೋಗ. ಶಬಾಷ್ ಧರ್ಮಣ್ಣ ಶಬಾಷ್. ನನ್ನ ಮನೆಗೇನೆ ಬಂದು ನನ್ನ ಎದುರನ್ನ ನಿಂತು ನನ್ನ ಎದೆಗಿನ ಬೊಟ್ಟಿಟ್ಟು ಮಾತಾಡ್ತೀಯ ಅಂದ್ರೆ ಮೆಚ್ಚಬೇಕಲೇ ಮಗನ ನಿನ್ನ ಗಂಡಸ್ತನಾಣ. ಜೀವನದೊಳಗೊಬ್ಬ ವೈರಿ ಇರ್ಬೇಕು ಅಂದ್ರೆ ನನ್ನ ಜೀವನಕ್ಕೊಂಥರ ಥ್ರಿಲ್ ಇರ್ತೈತಿ. ಹೇ ಧರ್ಮ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರ್ಬೋದು, ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲೆ. ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟದವನು.